Hi, hello, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ ಇವತ್ತಿನ ವಿಡಿಯೋ ಮಾಡೋದಕ್ಕೆ. ಆಫ್ಟರ್ ಎ ಲಾಂಗ್ ಟೈಮ್ ಆಗಿತ್ತು ನಾನು ವಿಡಿಯೋ ಮಾಡಿ. ಸೊ ತುಂಬ ನರ್ವಸ್ ಆಗಿದ್ದೆ. ಸೊ because ಆ ನರ್ವಸ್ಗೆಲ್ಲ ಇವತ್ತು ಕೊನೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ನನಗೆ Google AdSense ಬಂದಿದೆ, ನೀವು ಆಲ್ರೆಡಿ ತಮ್ನೆಲ್ಲಲ್ಲಿ ನೋಡಿರ್ತೀರ. ಸೊ ನಾನು 3 ಮಂತ್ಸಿಂದ ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನಗೆ Google AdSense pin ಸಿಕ್ಕಿದೆ. ಸೊ ಯಾರಿಂದ ಈ Google AdSense pin ಬಂತು, ಅದು 3 ಟೈಮ್ ಅಪ್ಲೈ ಮಾಡಿದ್ರು ಸಹ ಏನೆಲ್ಲ ನಾನು ಮಿಸ್ಟೇಕ್ ಮಾಡಿದ್ದೆ ಆ 3 ಟೈಮ್ಸ್ ಅಪ್ಲೈಯಲ್ಲಿ, ಸೊ ಪ್ರತಿಯೊಂದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು RAJ SUMA KANNADA VLOGSಗೆ subscribe ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. So welcome to our channel. So yes, finally ನನಗೆ Google AdSense pin receive ಆಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ಇದು ನಾನು ಪಡ್ಕೊಳ್ಳೋದಕ್ಕೆ ತುಂಬ ತುಂಬ ಟ್ರೈ ಮಾಡಿದ್ದೀನಿ. ಅದು 3 ಟೈಮ್ಸ್ ಎಲ್ಲ ಅಪ್ಲೈ ಮಾಡಿದ್ದೀನಿ, ಮತ್ತು 3 ಮಂತ್ಸ್ ವೆಯ್ಟ್ ಮಾಡಿದ್ದೀನಿ. ಕೊನೆಗೆ ಇವತ್ತು ಸಿಕ್ಕಿದೆ ನನಗೆ. ಸೊ ಇಷ್ಟು ದಿನ ಕಾದಿದ್ದಕ್ಕೂ ಓಕೆ, ಕೂಲ್ ಅಂತ ಈಗ ಅನಿಸ್ತು ನನಗೆ. ತುಂಬ ನರ್ವಸ್ ಆಗಿದ್ದೆ. ಸೊ ಯಾವ ವೀಡಿಯೋಗಳು ಸಹ ಅಪ್ಲೋಡ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಆಡ್ಸನ್ ಪಿನ್ನೇ ಸಿಕ್ಕಿಲ್ವಲ್ಲ ನನಗೆ ಅಂತ ಒಂದು ಮನಸ್ಸಲ್ಲಿ ಕೊರಗು ಅನ್ನೋದು ನಿಂತು ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಯಾವುದೇ ಥರದ ವೀಡಿಯೋಗಳನ್ನ ಸಹ ಪೋಸ್ಟ್ ಮಾಡ್ತಿರಲಿಲ್ಲ, ಮಾಡ್ತಾ ಇದ್ದೆ. ಸೊ ರೆಗ್ಯುಲರ್ ಆಗಿ ಮಾಡ್ತಾ ಇರಲಿಲ್ಲ. ಸೊ ಫೈನಲಿ ನನಗೆ ರಿಸೀವ್ ಆಗಿದೆ Google AdSense pin. ತುಂಬ ಜನ ಕೇಳ್ತಾ ಇದ್ರಿ, Google AdSense ಪಿನ್ಗೆ ಅಪ್ಲೈ ಮಾಡಿದ್ದೀರಾ ನೀವು, ಬಂತಾ ಸೀಸ್ ಬಂತಾ ಅಂತ ಕೇಳ್ತಾ ಇದ್ರಿ. ಇಲ್ಲ ಇಲ್ಲ ಅಂತಂದ್ರು ನೀವು ಯಾಕೆ ನಂಬ್ತಾನೆ ಇರಲಿಲ್ಲ, ಇಲ್ಲ ಬಂದಿರುತ್ತೆ, ನೀವು ಹೇಳ್ತಾ ಇಲ್ಲ ಅಂತ. ಸೊ ನನಗೆ ಇಷ್ಟು ದಿವಸ ಬಂದಿರಲಿಲ್ಲ. ಸೊ ಈಗ ನನಗೆ ರಿಯಲಿ ಬಂದಿದೆ. ಸೊ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಲ್ಲ ಆಡ್ಸನ್ ಪಿನ್ ಬಂತಾ ಬಂತಾ ಅಂತ. ಸೊ ಫೈನಲಿ ನನಗೆ ಆಡ್ಸನ್ ಪಿನ್ ಸಿಕ್ಕಿದೆ, ತುಂಬ ಖುಷಿಯಾಗಿದೆ. ಸೊ ಇದು ಸಿಗೋದಕ್ಕೆ ಮೇಯ್ನ್ ರೀಸನ್ನು ಯಾರು, ಮತ್ತು ನಾನು ಏನೆಲ್ಲ ತಪ್ಪು ಮಾಡಿದ್ದೆ ಆಡ್ಸನ್ ಪಿನ್ಗೆ ಅಪ್ಲೈ ಮಾಡಬೇಕಾದ್ರೆ ಅನ್ನೋ ಪ್ರತಿಯೊಂದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಗೊತ್ತಿರೋ ಹಾಗೆ 6 ಮಂತ್ಗೆಲ್ಲ ನನ್ನ ಚಾನಲ್ಲು ಮೊನಿಟೈಸ್ ಆಗೋಯ್ತು. ಸೊ ತುಂಬ ಅಂದರೆ ತುಂಬ ಖುಷಿ ಇದೆ. 6 ತಿಂಗಳಿಗೆಲ್ಲ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಒಂದೊಳ್ಳೆ ಲೈವಲ್ಲಾಗಿರ್ಬೋದು ವೀಡಿಯೋಸ್ಗಳನ್ನ ನೋಡಿ ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ. ಸೊ ಹಾಗಾಗಿ 6 ಮಂತ್ಗೆಲ್ಲ ಚಾನಲ್ಲು WH complete ಆಯಿತು. WH complete ಮಾಡೋದು ದೊಡ್ಡ ವಿಚಾರ ಅಂತಂದರೆ ಈ ಕಡೆ ಡಾಲರ್ ಕಂಪ್ಲೀಟ್ ಮಾಡ್ಕೊಳ್ಳೋದು ಇನ್ನೂ ತುಂಬ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. WH complete ಮಾಡ್ಕೊಳ್ಳೋ ಒದ್ದಾಟ ಒಂದು ಕಡೆ ಆದರೆ, ಇನ್ನು ಡಾಲರ್ ಕಂಪ್ಲೀಟ್ ಮಾಡ್ಕೊಳ್ಳೋದು ಒದ್ದಾಟ ಇನ್ನೊಂದು ಕಡೆ. ಸೊ ನನಗೆ ಈ ಆ್ಯಡ್ಸನ್ ಅಪ್ಲೈಗೆ ನನಗೆ $10 ಬೇಕಿತ್ತು. ಸೊ $10 ಕಂಪ್ಲೀಟ್ ಆದಮೇಲೆ ಆ್ಯಡ್ಸನ್ಗೆ ಅಪ್ಲೈ ಮಾಡೋದಕ್ಕೆ ಸಾಧ್ಯವಾಗೋದು. ಸೊ ನನಗೆ $10 ಅನ್ನೋದು ಆ 3 ಡೇಸಲ್ಲೆಲ್ಲ ಆಗೋಯ್ತು. Because ನನ್ನ ಫ್ರೆಂಡ್ಸು ತುಂಬ ಸಪೋರ್ಟ್ ಮಾಡಿದ್ರು, ಆ ಮೆಂಬರ್ಶಿಪ್ ಎಲ್ಲ ತಗೊಂಡ್ರು. ಸೊ ಹಾಗಾಗಿ ಬೇಗ ನನಗೆ $10 ಆಗೋಯ್ತು.
ಇನ್ನು $10 ಆದ ತಕ್ಷಣ ಯೂಟ್ಯೂಬ್ ಕಡೆಯಿಂದ ಇಮೇಲ್ ಬರುತ್ತೆ, ಅಪ್ಲೈ ಎಲಿಜಿಬಲ್ ಆಗಿದ್ದೀರಾ ನೀವು, ಗೂಗಲ್ ಆ್ಯಡ್ಸನ್ಗೆ ಅಪ್ಲೈ ಮಾಡಿ. ಸೊ ತುಂಬ ಖುಷಿಯಿಂದ ನಾನು ಅಪ್ಲೈ ಮಾಡೋದಕ್ಕೆ ಮುಂದಾದೆ ಗೂಗಲ್ ಆ್ಯಡ್ಸನ್ ಪಿನ್ಗೆ. ಸೊ ಅದೇ ಖುಷಿ ಇದ್ನಲ್ಲ, ಈ ಖುಷಿನೇ ನನ್ನ ನರ್ವಸ್, ನನ್ನ ವೀಕ್ನೆಸ್ಗೆ ತುಂಬ ಕಾರಣ ಆಯಿತು ಅಂತಲೇ ಹೇಳ್ಬೋದು. ನಾನು ಏನೂ ತಿಳ್ಕೊಂಡಿಲ್ಲ, ಏನೂ ಇಲ್ಲ, ಗೂಗಲ್ ಆ್ಯಡ್ಸನ್ಗೆ ಅಪ್ಲೈ ಬಟನ್ ಬಂದಿದೆ, ನನಗೆ ಅಪ್ಲೈ ಮಾಡ್ಬೋದು ಅಂತ ನಾನು ಅಪ್ಲೈ ಮಾಡಿಬಿಟ್ಟೆ. ನನ್ನ ಚಾನಲ್ಲು ಮೊನಿಟೈಸ್ಗೆ ಅಪ್ಲೈ ಮಾಡಿಕೊಟ್ರಲ್ಲ ನವೋದಯ ಅಣ್ಣ, ಅವ್ರ ಕೈಲೇ ನಾನು ಗೂಗಲ್ ಆ್ಯಡ್ಸನ್ ಪಿನ್ಗೂ ಸಹ ಅಪ್ಲೈ ಮಾಡಿಸೋದಕ್ಕೆ ಮುಂದಾದೆ. ಸೊ ನನ್ನ ಕೈಲೇ ಅವರು ಮಾಡಿಸ್ತಾರೆ, ಫೋನ್ ಮಾಡಿ ಏನೆಲ್ಲ ಪ್ರೊಸೀಜರ್ ಇದೆ ಹೇಳ್ತಾರೆ, ನಾನು ಇಲ್ಲಿ ಮಾಡ್ತಾ ಹೋಗಬೇಕು. ಬಟ್ ನಾನು ಮಾಡಿದ ಒಂದೇ ಒಂದು ಮಿಸ್ಟೇಕ್ ಏನಪ್ಪ ಅಂತಂದರೆ, ನನ್ನ ಚಾನಲಲ್ಲಿ ರಾಜ್ಸುಮಾ ಅಂತ ಇತ್ತಲ್ಲ, ಆ ನೇಮ್ನೇ ನಾನು ಆಟೋಮೆಟಿಕ್ಕಾಗಿ ಕೊಟ್ಬಿಟ್ಟೆ. ಅಂದರೆ ನೀವು ಏನೇ ಆದ್ರೂ ಗೂಗಲ್ ಆ್ಯಡ್ಸನ್ಗೆ ನೀವು ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಪಾನ್ ಕಾರ್ಡ್, ಆಧಾರ್ ಕಾರ್ಡಲ್ಲಿ ನಿಮ್ಮ ಹೆಸರು ಏನಿರುತ್ತಲ್ಲ ಅದನ್ನೇ ಕೊಡಬೇಕಾಗುತ್ತೆ. ಸೊ ನಾನು ನನ್ನ ಚಾನಲ್ ನೇಮ್ ಕೊಟ್ಟು ತುಂಬ ಬಿಗ್ ತಪ್ಪು ಮಾಡಿದೆ. ಸೊ ನೀವು ಯಾರೂ ಆ ಥರದ ತಪ್ಪು ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಹೆಸರು ಒರಿಜಿನಲ್ ನೇಮ್ ಏನಿರುತ್ತಲ್ಲ ಅದನ್ನೇ ಕೊಡಿ. ಸೊ ಅದು ನನಗೆ ತುಂಬ ಅಂದರೆ ತುಂಬ 30 ಡೇಸ್ ಆಯಿತು. ಅದು ನೇಮ್ ಚೇಂಜ್ ಮಾಡೋದಕ್ಕೆ 30 ಡೇಸು ಟೈಮ್ ಕೇಳುತ್ತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿದೆ, ಅಲ್ಲೊಂದು ತಿಂಗಳು ನನಗೆ ಲ್ಯಾಪ್ಸ್ ಆಯಿತು ನನಗೆ. ಸೊ ಚಾನಲಲ್ಲಿರೋ ನೇಮನ್ನು ತೆಗೆದು ಮತ್ತೆ ಇನ್ನೊಂದು ಸಲ ಮತ್ತೆ ಬಂತು ನನಗೆ ಅಪ್ಲೈ ಮಾಡಿ ಅಂತ. ಮತ್ತೆ ನಾನು ಕರೆಕ್ಷನ್ನಾಗಿ ಕರೆಕ್ಟಾಗಿರೋ ಹೆಸರೆಲ್ಲ ಕೊಟ್ಟು ಮತ್ತೆ ಅಪ್ಲೈ ಮಾಡೋದಕ್ಕೆ ನಾನು ಟ್ರೈ ಮಾಡಿದೆ. ಆದರೂ ಮತ್ತೆ ನನಗೆ ಯೂಟ್ಯೂಬ್ ಕಡೆಯಿಂದ ನನಗೆ ರಿಸೀವ್ ಆಗಲಿಲ್ವೋ ಇಲ್ಲ ಪೋಸ್ಟ್ ಮ್ಯಾನ್ ಕಡೆಯಿಂದ ನನಗೆ ರಿಸೀವ್ ಆಗಲಿಲ್ಲ ಗೊತ್ತಿಲ್ಲ, ಗೂಗಲ್ ಆ್ಯಡ್ಸನ್ ಅಂತೂ ಮತ್ತೆ ನನಗೆ ಸಿಗಲಿಲ್ಲ. ಮತ್ತೆ ಅಪ್ಲೈ ಮಾಡೋದಕ್ಕೆ ನಾನು ಮುಂದಾದೆ. ಎಲ್ಲರೂ ನನಗೆ ಭಯ ಇಕ್ಕಿಸ್ತಾಯಿದ್ರು, 3 ಟೈಮ್ಸ್ ಅಷ್ಟೇ ಚಾನ್ಸ್ ಇರೋದು, ಹುಷಾರಾಗಿ ಮಾಡು ಅಂತ. ಬಟ್ ಗೊತ್ತಿಲ್ಲ 3 ಟೈಮ್ಸ್ ಇದೆಯೋ ಇಲ್ಲ ಜಾಸ್ತಿ ಟೈಮ್ ಮಾಡ್ಬೋದು, ಅದು ಮೇ ಬಿ ನನಗೆ ಗೊತ್ತಿಲ್ಲ ಅದು. ಆಮೇಲೆ ನಾನು ಟಚ್ ವಿತ್ ಭರತ್ ಅವ್ರಿಗೆ ಕಾಲ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಮ್ಮ ನವೋದಯಣ್ಣ ಆಗ ಬೇರೆ ಕಡೆ ಇದ್ದೀನಿ ಬೆಂಗಳೂರಲ್ಲಿ, ಒಂದು 5 or 6 days ಆಗುತ್ತೆ ನಾನು ಬರೋದು, ಲೇಟ್ ಆಗುತ್ತೆ ಅಂತ ಹೇಳಿದರು. ಸೊ ನನಗೆ ಅಷ್ಟೊಂದು ಟೈಮ್ ಕಾಯೋಷ್ಟು ಪೇಷನ್ಸ್ ಇಲ್ಲ, ನಿಮಗೆ ಗೊತ್ತಲ್ಲ, ಏನೇ ಆದರೂ ಬೇಗ ಬೇಗ ಆಗಬೇಕು. ಯಾಕೆ ಅಂತಂದರೆ ನನ್ನ ಫ್ರೆಂಡ್ಸ್ ನನಗಿಂತ ಹಿಂದೆ ಇರೋರ್ದೆಲ್ಲ ಚಾನಲ್ ಮೊನಿಟೈಸ್ ಆಯ್ತಲ್ಲ, ಅವ್ರದ್ದೆಲ್ಲ ಬೇಗ ಬಂದಿದೆ. ನಾನು ಅವ್ರಿಗಿಂತ ಮುಂದೆ ಆಗಿತ್ತು ನನ್ನ ಚಾನಲ್ ಮೊನಿಟೈಸು, ನಂದು ಬಂದಿಲ್ವಲ್ಲ ಆ್ಯಡ್ಸನ್ ಪಿನ್ ಅಂತ ನನಗೆ ತುಂಬ ಅಂದರೆ ತುಂಬ ನರ್ವಸ್ ಆಗಿದ್ದೆ. ಸೊ ಹಾಗಾಗಿ ನಾನು ಇಲ್ಲ ಇದನ್ನು ಕೊಟ್ಬಿಡೋಣ ಭರತ್ಗೆ ಅಂತ ಡಿಸೈಡ್ ಮಾಡಿದೆ. ಸೊ ಭರತ್ಗೆ ಹೇಳಿ ಕಾಲ್ ಮಾಡಿ ಅವರು ಒಂದು ಇಷ್ಟು ಸ್ವಲ್ಪನೇ ಅಮೌಂಟು ಪೇ ಮಾಡಿಸ್ಕೊಂಡ್ರು, 500. ಸೊ ರಿಸೀವ್ ಮಾಡಿಸ್ಕೊಡ್ತೀವಿ, 500 ಆಗುತ್ತೆ ಅಂತ ಎಲ್ಲ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಚಾನಲ್ಲೇ ಮಾಡಿರೋರಿಗೆ ಇದು ಏನು ಚಿಕ್ಕ ಅಮೌಂಟು ಮ್ಯಾಟರ್ ಆಗಲ್ಲ ಅಂತ ಅಂದ್ಬಿಟ್ಟು ಸೊ ಕೊಟ್ಟೆ ನಾನು. ಸೊ ಚೆನ್ನಾಗಿ ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ನಮ್ಮ ಮಾತಿಗೆ, ಮತ್ತು ಏನೆಲ್ಲ ಇದೆ ಡೀಟೇಲ್ಸ್ ಎಲ್ಲ ಕಳಿಸ್ಕೊಂಡ್ರು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಭರತ್. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಲೇ ಹೇಳ್ಬೋದು. ತುಂಬ ಒಂದೊಳ್ಳೆ ಗುಡ್ ವುಮೆನ್ ಬೀಯಿಂಗ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. Thank you so much Bharat and parent. ತುಂಬ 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 ಚೆನ್ನಾಗಿ ನೀವು ನನಗೆ ಏನಿಲ್ಲ ಆ ಥರ ಏನಿಲ್ಲ ಮಾಡ್ಬೋದು, ಅಪ್ಲೈ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ಇಮೇಲಲ್ಲಿ ಇನ್ನೊಂದ್ಸಲಿ ವಿತಿನ್ ಆಟೋಮೆಟಿಕಲ್ಲಿ ಬರುತ್ತಲ್ಲ, ಆ ಥರ ಮಾಡಿಕೊಡ್ತೀವಿ, ನೀವೇನು ಭಯ ಪಡಬೇಡಿ, ಟೆನ್ಷನ್ ಮಾಡ್ಕೋಬೇಡಿ, ರಿಸೀವ್ ಆಗುತ್ತೆ ನಿಮಗೆ ಆ್ಯಡ್ಸೆನ್ಸ್ ಪಿನ್ ಅಂತ ಹೇಳಿ ಅಪ್ಲೈ ಮಾಡಿಕೊಟ್ರು. ಸೊ ಫೈನಲಿ ನನಗೆ ಈ Google AdSense pin apply ಆಗಿದೆ. ತುಂಬ ಅಂದರೆ ತುಂಬ ಖುಷಿ ಇದೆ. Thank you so much Bharat. Bharat ಹತ್ರ ಅಪ್ಲೈ ಮಾಡಿದ 15 ದಿನಕ್ಕೆ ನನಗೆ Google AdSense pin ಬರುತ್ತೆ ಅಕ್ಕ ಅಂತ ಹೇಳಿದರು. ಸೊ 5-15 ಡೇಸ್ಗೆಲ್ಲ ಈ Google AdSense pin ಬಂತು ನನಗೆ. ತುಂಬ ತುಂಬ thank you. ನಾನು ಮಾಡಿದ್ದ ಮಿಸ್ಟೇಕು ಯಾರು ಸಹ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಚಾನಲಲ್ಲಿ ಏನಿದೆಯಾ ಆ ಹೆಸರು ಕೊಡೋಕ್ಕೆ ಹೋಗಬೇಡಿ. ಪಾನ್ ಕಾರ್ಡು, ಆಧಾರ್ ಕಾರ್ಡಲ್ಲಿ ಏನು ಹೆಸರಿರುತ್ತಲ್ಲ ಅದನ್ನೇ ಕೊಡಿ. ಕರೆಕ್ಟಾಗಿರುವಂತಹ ನೀವು ವಾಸ ಮಾಡುವಂತಹ ಅಡ್ರೆಸ್ನ ಕೊಡಿ, ಮತ್ತು ಪಿನ್ ಕೋಡ್ ಕರೆಕ್ಟಾಗಿರೋದು ಕೊಡಿ, ಮತ್ತು ನೀವು ಕರೆಕ್ಟಾಗಿ ರನ್ನಿಂಗ್ ಮಾಡುವಂಥ ಯೂಸ್ ಮಾಡುವಂಥ ಫೋನ್ ನಂಬರ್ನ ಕೊಡಿ. ಸೊ ನಾನು ಮಾಡೋಂಥ ಮಿಸ್ಟೇಕ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಹೆಸರೇನಿದೆ ಅದೇ ಕೊಡಿ, ಏನು ಕರೆಕ್ಟಾಗಿರುತ್ತಲ್ಲ ಅದನ್ನಷ್ಟೇ ಪ್ರೆಸೆಂಟಾಗಿರೋದನ್ನು ಕೊಡಿ, ರಿಸೀವ್ ಆಗೋಗ್ಬಿಡುತ್ತೆ. ನನ್ನ ಚಾನಲ್ಲು 3-6 ಮಂತ್ಗೆಲ್ಲ ಮೊನಿಟೈಸ್ ಆಯಿತು. ಆದರೆ ನಾನು ಈ Google AdSense ಪಿನ್ಗೆ ಸತತವಾಗಿ 3 ಸಲ ನಾನು ಅಪ್ಲೈ ಮಾಡಿರೋದು, 3 ಮಂತ್ಸ್ ವೆಯ್ಟ್ ಮಾಡಿರೋದು. ಸೊ ಲಾಂಗ್ ಟೈಮ್ ಆದಮೇಲೆ ನಂಗೆ ತುಂಬ ಸಿಕ್ಕಿದೆ. ತುಂಬ ಅಂದರೆ ತುಂಬ ಖುಷಿ. ಎಲ್ಲರೂ ಕೇಳ್ತಿದ್ರಿ ನಿಮಗೆ AdSense pin ಬಂತಾ ಬಂತಾ ಅಂತ. ಸೊ ಈಗ ಫೈನಲಿ ನನಗೆ ಬಂದಿದೆ. ತುಂಬ ಜನ ಬಂದಿದ್ರು ಇವರು ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾರೆ ಅಂತ. ಏನಿದೆ ಇದರಲ್ಲಿ ನಟನೆ ಮಾಡೋವಂಥದ್ದು ಏನಿಲ್ಲ ಅಲ್ವಾ. ಸೊ AdSense pin ಏನೋ ಬಂತು, ಇನ್ನು ಡಾಲರ್ ಕಂಪ್ಲೀಟ್ ಮಾಡೋದಿದೆಯಲ್ಲ ಅದು ತುಂಬ ಅಂದರೆ ತುಂಬ ದೊಡ್ಡ ಟಾಸ್ಕು. Because ನಿಮಗೂ ಸಹ ಗೊತ್ತೇ ಇರುತ್ತೆ, 1 ಪೈಸೆ, 2 ಪೈಸೆ, 3 ಪೈಸೆಗೆಲ್ಲ ನಾವು ಯೂಟ್ಯೂಬ್ ಚಾನಲ್ ಬರ್ತೀರಾ, ಇಷ್ಟು 3 ಪೈಸೆಗೆಲ್ಲ ಇಲ್ಲಿ ಕುತ್ಕೊಂಡು ವೀಡಿಯೋಗಳು ಮಾಡಬೇಕಾ ಅಂತೆಲ್ಲ ಒಂದು ಟೈಮು ಮೈಂಡ್ಗೆ ಬರುತ್ತೆ. ಸೊ ಅಷ್ಟು ಕಷ್ಟ ಇದೆ ಯೂಟ್ಯೂಬ್ ಚಾನಲ್ಲು. ಎಲ್ಲರೂ ಹೇಳ್ತಾರಲ್ಲ ಬೇಗ ಬೇಗ ನಾವು ಲಕ್ಷ ಲಕ್ಷ ಸಂಪಾದನೆ ಮಾಡ್ತೀವಿ, ಅಷ್ಟಿಷ್ಟು ಸಂಪಾದನೆ ಮಾಡ್ತೀವಿ, ಇಷ್ಟಿಷ್ಟು ಸಂಪಾದನೆ ಮಾಡ್ತೀವಿ ಅಂತ. ನಿಜ ಹೇಳ್ತೀನಿ, ಯೂಟ್ಯೂಬಲ್ಲಿ ಒಂದೊಂದು ರೂಪಾಯಿನೂ ಸಂಪಾದನೆ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಅದಕ್ಕೆ ಆದಂಥ ಒಂದಷ್ಟು ನಿಮ್ಮಲ್ಲಿ ಕಂಟೆಂಟ್ಗಳು ಗೊತ್ತಿದ್ರೆ ಮಾತ್ರ ನೀವು ಮಾಡ್ತೀರಾ, ಬೇಗ ಅರ್ನ್ ಮಾಡ್ಬೋದು, ಬೇಗ ನಿಮ್ಮ ಚಾನಲ್ಲು ಗ್ರೋ ಅಪ್ ಕಾಣುತ್ತೆ. ಇಲ್ಲ ಅಂತಂದರೆ ಇಲ್ಲ, ವ್ಯೂಸೇ ಬರಲ್ಲ, ವೀಡಿಯೋಗಳು ಹಾಕಿದ್ರೆ ವ್ಯೂಸ್ ಬರಲ್ಲ, ಮತ್ತು ವೀಡಿಯೋಗಳಿಗೆ ತುಂಬ ನೋಡಿ ಖುಷಿಪಟ್ಟು ಸಬ್ಸ್ಕ್ರೈಬು ಆಗಲ್ಲ. ತುಂಬ ಇದೆ, ಇದರಲ್ಲೂ ಸಹ ತುಂಬ ಚಾಲೆಂಜಸ್ ಇದೆ. ಈಚೆ ಹೋಗಿ ಒಂದು ಕೆಲಸ ಮಾಡ್ಕೊಬರ್ಬೋದು, ಆದರೆ ಯೂಟ್ಯೂಬ್ ಮಾಡೋದಿದೆಯಲ್ಲ ಅದು ತುಂಬ ತುಂಬ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ನನ್ನ ಯೂಟ್ಯೂಬ್ Google AdSense finally ನನಗೆ ರಿಸೀವ್ ಆಗಿದೆ. ಸೊ ಇದೆಲ್ಲದಕ್ಕೂ ನಿಮ್ಮ ಎಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಮತ್ತು ನನ್ನ ಫ್ರೆಂಡ್ಸ್ ಅಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. Thank you so much ಎಲ್ಲರಿಗೂ ಸಹ. ಮತ್ತು ನನ್ನ ಚಾನಲ್ಲು WH complete ಮಾಡಿಕೊಡೋದ್ರಾಗಿರ್ಬೋದು, ಮತ್ತು AdSense ಪಿನ್ಗೆ ಆ ಟೈಮಲ್ಲಾಗಿರ್ಬೋದು, ತುಂಬ ಅಂದರೆ ತುಂಬ ಜನ ಕೈ ಹಿಡ್ದಿದ್ದಾರೆ ನನ್ನ ಫ್ರೆಂಡ್ಸ್. ಎಲ್ಲರಿಗೂ ಸಹ ತುಂಬ ತುಂಬ thank you ಹೇಳ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ಮತ್ತು ಸ್ಪೆಷಲಿ ಭರತ್ ಮತ್ತು ಉದಯಣ್ಣ ತುಂಬ ತುಂಬ thank you so much ನಿಮ್ಮಿಬ್ಬರಿಗೂ ಸಹ. ತುಂಬ ಸಪೋರ್ಟ್ ಮಾಡಿದ್ರಿ ನನಗೆ, ತುಂಬ ತುಂಬ thank you so much. Google AdSense apply ಮಾಡಿದ ನಂತರ ನಿಮಗೆ ಒಂದು ಇಮೇಲ್ ಬರುತ್ತೆ, ರಿಸೀವ್ ಆಗುತ್ತೆ ಇನ್ನು 45 ದಿನದಲ್ಲಿ ನಿಮಗೆ ಅಂತ. ಸೊ ನೀವು ಆಗ ಒಂದು ಸರಿ ಹೇಳಿರಿ ಪೋಸ್ಟ್ ಮ್ಯಾನ್ಗೆ, ತಂದುಕೊಡಿ ಈ ಥರ ಒಂದು ಪೋಸ್ಟ್ ಬರುತ್ತೆ ನಮಗೆ ಅಂತ. ಇದು ಯಾಕೆಂದರೆ ಸ್ಪೀಡ್ ಪೋಸ್ಟಲ್ಲಿ ಬರೋದ್ರಿಂದ ಯಾವುದೋ ಲೆಟರ್ ಅಂತ ಸೊ ಮಿಸ್ ಮಾಡೋ ಚಾನ್ಸಸ್ಸು ಸಹ ಇರುತ್ತೆ. ಯಾಕೆಂದರೆ ಆಲ್ಮೋಸ್ಟ್ ಯಾರಿಗೂ ಸಹ Google AdSense Pin ಅಂದರೆ ಏನು ಅಂತ ಗೊತ್ತಿರಲ್ಲ. ಸೊ ನೀವು ಸಹ ಅವ್ರಿಗೆ ಹೇಳಿರಿ, ಬೇಗ ತಂದು ಕೊಡ್ತಾರೆ. ಮತ್ತು ಈ Google AdSense pin ನಿಮ್ಮ ಕೈ ಸೇರಿದ ತಕ್ಷಣ 6 or 8 digital number ಇರುತ್ತೆ. ಸೊ ಅದು ನಿಮ್ಮ ಫೋನ್ಗೆ ಮತ್ತೆ ಹಾಕಿದ ತಕ್ಷಣ ಸೊ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನಿಮ್ಮದು ಏನು ಅರ್ನ್ ಮಾಡಿರ್ತೀರಲ್ಲ $100 ಆಗ್ತಿದ್ದಂಗೆ ನಿಮಗೆ ಸ್ಯಾಲ್ರಿ ಟೈಪಲ್ಲಿ ಬೀಳ್ತಾ ಹೋಗುತ್ತೆ. ನೆನಪಿರಲಿ, ಇದು $100 ಆದರೆ ಮಾತ್ರ ನಿಮ್ಮ ಅಕೌಂಟ್ಗೆ ಬರುತ್ತೆ, ಇಲ್ಲ ಅಂತಂದರೆ ಬರಲ್ಲ, ಓಕೆನಾ? ಸೊ ಇದಿಷ್ಟು ನನಗೆ ತಿಳಿದಿರುವ ಹಾಗೆ Google AdSense Pin ಬಗ್ಗೆ ಮಾಹಿತಿ. ಕರೆಕ್ಟಾಗಿರುವ ನಂಬರ್, ಅಡ್ರೆಸ್, ಫೋನ್ ನಂಬರ್ ಇದೆಲ್ಲ ಕರೆಕ್ಟಾಗಿ ಕೊಟ್ಟಿದ್ದರೆ ಯಾವುದೇ ಕಾರಣಕ್ಕೂ AdSense pin miss ಆಗಲ್ಲ, ಓಕೆನಾ? ನಿಮ್ಮ ಅಡ್ರೆಸ್ಗೆ ಬಂದೇ ಬರುತ್ತೆ. ಸೊ ಸತತವಾಗಿ 3 ಟೈಮ್ಸು ಅಪ್ಲೈ ಮಾಡಿ 3 ಮಂತ್ಸ್ಗೆ ಈ Google AdSense pin ಸಿಕ್ಕಿದೆ. ಸೊ ತುಂಬ ಖುಷಿ ಇದೆ ನನಗೆ. ಸೊ ತುಂಬ ತುಂಬ thank you. ಇನ್ನು ಮುಂದೆ ಡಾಲರ್ ಕಡೆ ಗಮನ ಕೊಡಬೇಕು ಮತ್ತು ಒಳ್ಳೊಳ್ಳೆ ಕಂಟೆಂಟ್ ಇರುವಂತಹ ವೀಡಿಯೋಗಳು ಮಾಡಿದ್ರೆ ಡಾಲರ್ ತಾನಾಗೆ ತಾನೇ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. Thank you, thank you all. Bye bye, take care.